ಈಗ ನಾನು ಕರ್ನಾಟಕ ಎಕ್ಸಿಬಿಷನ್ ಪ್ರಾಧಿಕಾರದ ಅಧ್ಯಕ್ಷತ್ವ ಅಧ್ಯಕ್ಷ ವಹಿಸಿದ ನಂತರ ಈ ಕರ್ನಾಟಕ ಎಕ್ಸಿಬಿಷನ್ ಅಥಾರಿಟಿ ಮೈಸೂರು ಏನಿದೆಯೋ, ವರ್ಷದಲ್ಲಿ ಕೇವಲ ಮೂರು ತಿಂಗಳು ಚಾಲನೆಯಲ್ಲಿದ್ದು ಒಂಬತ್ತು ತಿಂಗಳು ಹಾಗೆ ಉಳ್ಕೋತಾ ಇತ್ತು. ಏನು ಕೆಲಸ ಕಾರ್ಯ ಇಲ್ಲದೆ ದಿನನಿತ್ಯ ಕಾರ್ಮಿಕರ ಸಂಬಳ, ಅನೇಕ ಸ್ಟಾಫ್ಗಳ ಸಂಬಳ, ಆ ರೀತಿಯಲ್ಲಿ ಒಂದು ಫೈನಾನ್ಷಿಯಲ್ ಹೊರೆ ಕೂಡ ಎಕ್ಸಿಬಿಷನ್ ಮೇಲೆ ಬೀಳ್ತಾಯಿತ್ತು. ಇದೆಲ್ಲನ ನೋಡಿ ಮತ್ತು ಮೈಸೂರು ನಗರ ಪ್ರವಾಸಿಗರ ನಗರ, ಪ್ರವಾಸಿಗರ ತಾಣ ಆಗಿದೆ. ದಿನನಿತ್ಯ ಪ್ಯಾಲೇಸು ಅದು ವೀಕ್ಷ ವೀಕ್ಷಿಸೋಕ್ಕೆ ಹೆಚ್ಚು ಕಡಿಮೆ ಒಂದು ಐವತ್ತರಿಂದ ಎಪ್ಪತ್ತು ಸಾವಿರ ಟೂರಿಸ್ಟ್ಗಳು ಮೈಸೂರು ನಗರಕ್ಕೆ ಬರ್ತಾ ಇರ್ತಾರೆ ಡೈಲಿ. ನಾನು ಗಮನಿಸಿದ ಹಾಗೆ ಬೆಳಗಿಂದ ಸಂಜೆ ತನಕ ಅವರು ಪ್ಯಾಲೇಸು, ಝೂ ಅದೆಲ್ಲ ವೀಕ್ಷಿಸಿದ ನಂತರ ಸಂಜೆ ಐದು ಗಂಟೆ ಆರು ಗಂಟೆ ನಂತರ ಪ್ರವಾಸಿಗರಿಗೆ, ಟೂರಿಸ್ಟ್ಗಳಿಗೆ ಅವರು ಒಂದು ಅರ್ಧ ಗಂಟೆ, ಒಂದು ಗಂಟೆ, ಎರಡು ಗಂಟೆ ಕಾಲ ಕಳೆಯೋಕ್ಕೆ ಯಾವುದೇ ಜಾಗ ಪ್ರವಾಸಿಗರ ತಾಣ ಇಲ್ಲ ಮೈಸೂರು ನಗರದಲ್ಲಿ. ಆದ ಕಾರಣ ಅನೇಕ ಪ್ರವಾಸಿಗರು ಮೈಸೂರು ನಗರವನ್ನು ಬಿಟ್ಟು ಸಂಜೆ ಮಡಿಕೇರಿ, ಕೊಡಗು ಜಿಲ್ಲೆ ಹತ್ತ ಕಡೆ ಆ ಪ್ರಯಾಣ ಬಳಸ್ತಾರೆ. ಅಲ್ಲಿ ಹೋಗಿ ಇದ್ದು ತಿರ್ಗಾ ಮಾರನೇ ದಿವಸ ಬರೋದು, ಆ ರೀತಿ ಮಾಡ್ತಾಯಿದ್ದಾರೆ. ಇದು ಒಂದು ಉದ್ದೇಶ. ಎರಡನೇದಾಗಿ ಎಕ್ಸಿಬಿಷನ್ ಕೂಡ ವರ್ಷ ಪೂರ್ತಿ ನಡೆಸಬೇಕು ಅನ್ನೋದು ನನ್ನ ಉದ್ದೇಶವೂ ಕೂಡ ಇದೆ. ಪ್ರವಾಸಿಗರು ಬರಬೇಕು, ಎಕ್ಸಿಬಿಷನ್ನು ಕೂಡ ನಡೆಸಬೇಕು ಅನ್ನೋ ಉದ್ದೇಶದಿಂದ ಎಕ್ಸಿಬಿಷನ್ ಆವರಣದಲ್ಲಿ ನಾನು ಏನು ಎಕ್ಸಿಬಿಷನಲ್ಲಿ ಕಮರ್ಷಿಯಲ್ ಸ್ಪೇಸ್ ಬ್ಲಾಕ್ ಎ ಅಂತ ಇತ್ತು, ಅದು ತುಂಬ ದಿವಸದಿಂದ ಹಾಗೆ ಹಳೆಯ ಕಾಲದಿಂದ ನಡೆದುವಂಥ ಮಳಿಗೆಗಳು, ಹಳೆಯ ಮಳಿಗೆಗಳು ಇತ್ತು. ಅದನ್ನು ರಿನೋವೇಟ್ ಮಾಡಿ ಬೇಲೂರು ಹಳೇಬೀಡು ಶೈಲಿಯಲ್ಲಿ ಅದನ್ನು ನವೀಕರಿಸಿ ಒಂದು ಮಧ್ಯದಲ್ಲೇ ಒಂದು ರೆಸ್ಟೋರೆಂಟು ಪ್ಲಸ್ ಅಲ್ಲೇ ಒಂದು ಕಲ್ಚರಲ್ ಪ್ರೋಗ್ರಾಮ್ ಮಾಡೋಕ್ಕೆ ಒಂದು ಸ್ಟೇಜ್ ಎಲ್ಲ ಮಾಡಿಸಿ ಒಳ್ಳೆ ರೀತಿಯಲ್ಲಿ ಒಂದು ಡೆವಲಪ್ಮೆಂಟ್ ಮಾಡಬೇಕು ಅಂತ ಒಂದು ಪ್ಲ್ಯಾನ್ ಮಾಡಿದ್ದೀವಿ. ಆಗ ಎಲ್ಲ ಮಳಿಗೆದಾರರು, ಬೇರೆ ಬೇರೆ ರಾಜ್ಯದಿಂದ ಬರುವ ಪ್ರಾಡಕ್ಟ್ಸ್ಗಳು ಸೇಲ್ ಮಾಡೋರು ಎಲ್ಲ ಬಂದು ಅಂಥ ಜಾಗದಲ್ಲಿ ತೊಗೊಂಡು ಇಟ್ಟಾಗ ಪ್ರವಾಸಿಗರು ಬರೋಕ್ಕೆ ಅನುಕೂಲ ಆಗ್ತದೆ. ಮತ್ತು ಕೇವಲ ಅಂಗಡಿಗಳಿದ್ದರೆ ಮಾತ್ರ ಪ್ರವಾಸಿಗರು ಎಕ್ಸಿಬಿಷನ್ ಒಳಗೆ ಬರೋಲ್ಲ, ಅವ್ರಿಗೆ ಎಂಟರ್ಟೈನ್ಮೆಂಟ್ ಇರಬೇಕು. ಅದಕ್ಕೆ ನಾನು ಇಲ್ಲಿ ಒಂದು ಮ್ಯೂಸಿಕಲ್ ಫೌಂಟೇನ್ ಅನ್ನೋದು ಒಳ್ಳೆಯ ರೀತಿಯಲ್ಲಿ ಒಳ್ಳೆಯ ಮ್ಯೂಸಿಕಲ್ ಫೌಂಟೇನನ್ನು ಮಾಡಬೇಕು ಅಂತ ಉದ್ದೇಶದಿಂದ ಅದೊಂದು ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಹಾಗೆ ತನ್ನ ತನ್ನ ಮಕ್ಕಳುಗಳಿಗೆ, ಯೂತ್ಸ್ಗಳಿಗೆ ಕಾರ್ಯಕ್ರಮಗಳು ಮಡಗಬೇಕು ಅಂತ ಹೇಳಿ ಅಮ್ಯೂಸ್ಮೆಂಟ್ ಪಾರ್ಕ್ ಒಂದು ಮಾಡೋಕ್ಕೆ ಪ್ರಯತ್ನ ಮಾಡ್ತಾಯಿದ್ದೀವಿ.
ಪ್ರಾಧಿಕಾರದಲ್ಲೇ ಆವರಣದಲ್ಲೇ. ಮತ್ತು ಅದರ ಜೊತೆ ಜೊತೆಯಲ್ಲಿ ಒಂದು ಇನ್ನೊಂದು ನಾವು ವರ್ಚುವಲ್ ಫಾರೆಸ್ಟ್ ರೀತಿಯಲ್ಲಿ ಒಂದು ಚಿಕ್ಕದು ಒಂದು ಮಾದರಿಯಲ್ಲಿ ವರ್ಚುವಲ್ ಫಾರೆಸ್ಟ್ ಅಥವಾ ವರ್ಚುವಲ್ ಪಾರ್ಕ್ ಅಂತ ಹೇಳಿ ಅದಕ್ಕೊಂದು ಮಕ್ಕಳಿಗೋಸ್ಕರ ಎಂಟರ್ಟೈನ್ಮೆಂಟ್ ಕಾರ್ಯಕ್ರಮಕ್ಕೊಂದು ಪ್ಲ್ಯಾನ್ ಮಾಡ್ತಾಯಿದ್ವಿ, ಜುರಾಸಿಕ್ ಪಾರ್ಕ್ ಟೈಪಲ್ಲಿ.
ಜುರಾಸಿಕ್ ಪಾರ್ಕ್ ಆ ಟೈಪ್.
ಇಂಥದ್ದು ನಾಲ್ಕೈದು ಕಾರ್ಯಕ್ರಮ ಮಾಡಿ phase A development of exhibition phase A ಅಂತ ಹೇಳಿ ಫೇಸ್ ಒನ್ ಇದರಲ್ಲಿ ನಾವು ಇದು ಮಾಡಬೇಕು ಅಂತ ಮುಖ್ಯಮಂತ್ರಿಗಳಿಗೂ ಹಾಗೂ ಸಂಬಂಧಪಟ್ಟ ಟೂರಿಸಂ ಇಲಾಖೆಯ ಮಂತ್ರಿಗಳಾದ ಸನ್ಮಾನ್ಯ ಶ್ರೀ ಎಸ್ ಕೆ ಪಾಟೀಲ್ ಅವ್ರಿಗೂ ಪ್ರಸ್ತಾವನೆ ಕೊಟ್ಟಿದ್ವಿ. ಎಸ್ ಕೆ ಮೊನ್ನೆ ತಾನೇ ಮೀಟಿಂಗಲ್ಲಿ tourism department principal secretary, Mysuru ನಗರ ನಗರದ ಡಿ ಸಿ, ಟೂರಿಸಮ್ ಡೈರೆಕ್ಟ್ರೇಟ್ ಅವರೆಲ್ಲ ಭಾಗಿಯಾಗಿ ಒಂದು ಗವರ್ನಿಂಗ್ ಕೌನ್ಸಿಲ್ ಸಭೆಯನ್ನು ಕೂಡ ಇಲ್ಲಿ ಮಾಡಿದ್ವಿ ನಾವು ಎಕ್ಸಿಬಿಷನ್ ಅಥಾರಿಟಿದು. ಅಲ್ಲಿ ಇದಕ್ಕೆಲ್ಲ ಅಪ್ರೂವಲ್ ಕೊಟ್ಟವ್ರೆ. ಟೂರಿಸಮ್ ಪ್ರಿನ್ಸಿಪಾಲ್ ಸೆಕ್ರೆಟ್ರಿ ಸಲ್ಮಾ ಅವರು ಕೂಡ ಈ ಪ್ರಾಜೆಕ್ಟ್ಗಳೆಲ್ಲ ನೋಡಿ ಸಂತೋಷ ವ್ಯಕ್ತಪಡಿಸೋರೆ, ಒಳ್ಳೆ ಪ್ರಾಜೆಕ್ಟ್ಗಳಿದೆ ಮಾಡಿ ಅಂತ. ಇಂಥ ಪ್ರಾಜೆಕ್ಟ್ಗಳೆಲ್ಲ ಇಂಪ್ಲಿಮೆಂಟ್ ಆದರೆ ಪ್ರಾಧಿಕಾರ ಕೇವಲ ಮೂರು ತಿಂಗಳಲ್ಲ, ವರ್ಷ ಪೂರ್ತಿ ನಡೆಸ್ಬೋದು. ವರ್ಷ ಪೂರ್ತಿ ನಡೆಸೋದಕ್ಕಿಂತ ಹೆಚ್ಚಾಗಿ ಪ್ರವಾಸಿಗರು ಏನು ಬರ್ತಾರೋ ಸಂಜೆ ಹೊತ್ತು ಅವರು ಮ್ಯೂಸಿಕಲ್ ಫೌಂಟೇನು ಮತ್ತು ಅಮ್ಯೂಸ್ಮೆಂಟ್ ಪಾರ್ಕ್ ಎಲ್ಲ ಕಂಟಿನ್ಯೂಟಿ ಇರೋದ್ರಿಂದ ಇಲ್ಲಿ ಸಂಜೆ ಹೊತ್ತು ಬಂದು ತನ್ನ ಸಮಯ ಒಂದು ಗಂಟೆ, ಎರಡು ಗಂಟೆ, ಮೂರು ಗಂಟೆ ಕಾಲ ಕಳೆದಾಗ ಬಹುಶಃ ಮೈಸೂರು ನಗರದಲ್ಲಿ ಹೋಟ್ಲಲ್ಲಿ ಉಳ್ಕೊಳ್ಳೋದಂಥ ವ್ಯವಸ್ಥೆಯೂ ಕೂಡ ಅವರಿಂದ ಆಗ್ತದೆ. ಇದರಿಂದ ಪ್ರವಾಸಿಗರು ಮೈಸೂರು ನಗರಕ್ಕೆ ಬೆಳೀತದೆ ಅಂತ ಹೇಳಿ ಇಷ್ಟೆಲ್ಲ ಯೋಜನೆ ಮಾಡಿ ಮಾಡ್ತಾಯಿದ್ದೀವಿ. ಇದು ಕೇವಲ ನನ್ನ ಯೋಜನೆ ಮೈಸೂರು ಕರ್ನಾಟಕ ಎಕ್ಸಿಬಿಷನ್ ಅಥಾರಿಟಿ ಒಂದೇ ಅಲ್ಲ, ಇದು ಟೂರಿಸಮ್ ಡಿಪಾರ್ಟ್ಮೆಂಟ್ಗೆ ಟೂರಿಸ್ಟ್ ಮೈಸೂರು ನಗರಕ್ಕೆ ಒಳಗೆ ಬರುವಂಥ ಒಂದು ಕೆಲಸ, ಆ ನಿಟ್ಟಿನಲ್ಲಿ ಕೆಲಸ ಮಾಡ್ತಾಯಿದ್ದೀನಿ ಅಂತ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತಾಯಿದ್ದೀನಿ.